ಶಾಂತಿ. ಇದು ಪಾಂಡವ ಭವನದಲ್ಲಿರ್ತಕ್ಕಂತಹ ಶಾಂತಿ ಸ್ತಂಭ. ಶಾಂತಿ ಸ್ತಂಭದ ಮೇಲೆ ಬರೆದಿದೆ, ದಿವ್ಯ ಗುಣಗಳನ್ನು ಧಾರಣೆ ಮಾಡಬೇಕು, ನೆನಪಿನ ಯಾತ್ರೆಯಲ್ಲಿರಬೇಕು, ಪವಿತ್ರರಾಗಬೇಕು ಮತ್ತು ಬೇರೆಯವ್ರನ್ನು ಪವಿತ್ರರನ್ನಾಗಿ ಮಾಡಬೇಕು. ನಮ್ಮ ಅತ್ಯಂತ ಪ್ರೀತಿಯ ಬ್ರಹ್ಮ ಬಾಬಾ ಪಿತಾಶ್ರೀಯವರ ದಿವ್ಯ ಸ್ಮೃತಿನಲ್ಲಿ ಯಾರು ನಮ್ಮ ಜೀವನವನ್ನು ಕಮಲ ಪುಷ್ಪ ಸಮಾನ ಮಾಡಿದ್ದಾರೆ, ಯಾರು ಶಿವಬಾಬಾರವರಿಗೆ ಸಾಕಾರ ಮಾಧ್ಯಮ ಆಗಿ ನಮಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ತೋರ್ಸೋಕ್ಕೆ ನಿಮಿತ್ತ ಆಗಿದ್ದಾರೆ, ಯಾರು ಈಗ ಅವ್ಯಕ್ತ ರೂಪದಲ್ಲಿದ್ದು ಹಮಾರ ನಮ್ಮ ಸ್ಥಿತಿಯನ್ನು ಕೂಡ ಅವ್ಯಕ್ತ ಮಾಡಲಿಕ್ಕೆ ತತ್ಪರರಾಗಿದ್ದಾರೆ, ಅವ್ಯಕ್ತ ವತನದಲ್ಲಿದ್ದಾರೆ, ಇನ್ನೂ ಕಾರ್ಯರತವಾಗಿದ್ದಾರೆ. ಇದು ಪವಿತ್ರ ಸ್ತಂಭ. ಇದರ ಮೇಲೆ ಬರೆದಿದೆ, ಮನ ವಚನ ಕರ್ಮದಿಂದ ಯಾರಿಗೂ ದುಃಖ ಕೊಡಬೇಡ್ರಿ, ದುಃಖ ತಗೋಬೇಡ್ರಿ, ಬೇಹದ್ದಿನ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿರಿ. ಪ್ರಿಯ ಮಕ್ಕಳೇ, ಮುಕ್ತಿ ಮತ್ತು ಜೀವನ್ಮುಕ್ತಿ ನಿಮ್ಮ ಈಶ್ವರೀಯ ಜನ್ಮಸಿದ್ಧ ಅಧಿಕಾರ ಆಗಿದೆ. ಓಂ ಶಾಂತಿ. ನಿಶ್ಚಯದಲ್ಲೇ ವಿಜಯ ಇದೆ. ಇದು ಟವರ್ ಆಫ್ ಮೈಟ್ ಅಂದರೆ ಶಕ್ತಿ ಸ್ತಂಭ ಅಂತ. ಮಧುರ ಮಕ್ಕಳೇ, ತಾವು ತಮ್ಮನ್ನು ಆತ್ಮ ಅಂತ ತಿಳ್ಕೊಂಡು ನಿರಂತರವಾಗಿ ನನ್ನನ್ನು ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿರಿ ಅಂತ ಬರೆದಿದೆ. ನಿಶ್ಚಯದಲ್ಲೇ ವಿಜಯ ಇದೆ. ಜ್ಞಾನ ಸ್ವರೂಪರಾಗಿ, ಪ್ರೇಮ ಸ್ವರೂಪರಾಗಿ, ಶಕ್ತಿ ಸ್ವರೂಪರಾಗಿ ಅಂತ ಬರೆದಿದೆ. ತ್ರಿಮೂರ್ತಿ ಶಿವ ಭಗವಾನ್ ವಾಚ. ಮುದ್ದಾದ ಮಕ್ಕಳೇ, ಈ ಸಹಜ ರಾಜಯೋಗದಿಂದ ನಿಮ್ಮ ಜನ್ಮ ಜನ್ಮಾಂತರದ ವಿಕರ್ಮಗಳೆಲ್ಲ ವಿನಾಶ ಆಗುತ್ತೆ ಅಂತ ಬರೆದಿದೆ. ಶ್ರೀಮತದಂತೆ ನಡೀತಾ ಇರಿ, ಶ್ರೇಷ್ಠರಾಗಿ ಅಂತ ಬರೆದಿದೆ. ಬಹಳ ಕಾಲದಿಂದ ಅಗಲಿ ಹೋಗಿ ಮತ್ತೆ ಸಿಕ್ಕಿರುವಂಥ ಮಕ್ಕಳೇ, ಈ ಪುರುಷೋತ್ತಮ ಸಂಗಮಯುಗದಲ್ಲಿ ನಿಮ್ಮ ಈ ಒಂದು ಈಶ್ವರೀಯ ಜನ್ಮ ವಜ್ರ ಸಮಾನವಾಗಿದೆ ಅಂತ ಬರೆದಿದೆ. ಕೊನೆಯದಾಗಿ ಜ್ಞಾನಸ್ತಂಭ ಇದು. ಈ ಜ್ಞಾನಸ್ತಂಭದ ಮೇಲೆ ಬರೆದಿದೆ, ಸಮಯ ತುಂಬ ಕಡಿಮೆ ಇದೆ, ಹುಡುಗಾಟಿಕೆ ಮಾಡಬೇಡ್ರಿ, ಅವಿನಾಶಿ ಜ್ಞಾನ ಧನವನ್ನು ದಾನ ಮಾಡಿ ಅಂತ ಬರೆದಿದೆ. ಪ್ರಿಯ ಮಕ್ಕಳೇ, ಪರಮಾತ್ಮ ಶಿವ ಸರ್ವರಿಗೂ ಪರಮಪಿತ ಆಗಿದ್ದಾರೆ. ಭಾರತ ದೇಶ ಸರ್ವ ದೇಶಗಳಲ್ಲಿ ಮಹಾನ್ ದೇಶ ಆಗಿದೆ. ಅಬು ಸರ್ವ ತೀರ್ಥಸ್ಥಾನಗಳಿಗಿಂತಲೂ ಶ್ರೇಷ್ಠ ತೀರ್ಥಸ್ಥಾನ ಆಗಿದೆ. ಈ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿ. ಅಚ್ಚ, ಓಂ ಶಾಂತಿ. ಇಲ್ಲಿ ಜಾನಕಿ ದಾದಿ ವಾಸ ಮಾಡ್ತಾಯಿದ್ರು, ಇಂದ್ರಪ್ರಸ್ಥ ಅಂತ. ಟ್ರೈನಿಂಗ್ ಸೆಕ್ಷನ್ನು ಎಲ್ಲ ಕುಮಾರಿಗಳಿಗೆ, ದಾದಿಯರುಗಳಿಗೆ, ದೀದಿಯರಿಗೆ ಮತ್ತು ಎಲ್ಲ ಕುಮಾರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಂಥ ಪ್ಲೇಸ್ ಇದು. ಓಕೆ, ಓಂ ಶಾಂತಿ.